ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಪ್ರೀತಿಗಾಗಿ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ವಿರಾಟ್ ಎಲ್ಲರ ಮುಂದೆ ಅಮಿತ್ಗೆ ತಕ್ಕ ಶಾಸ್ತ್ರ ಮಾಡ್ತಾ ಇರ್ತಾನೆ. ಮಧು ಬಗ್ಗೆ ಏನು ಅಂತ ಅವನಿಗೆ ಹೇಳ್ತಾ ಇರ್ತಾನೆ. ನೋಡು, ಮಧು ಬಗ್ಗೆ ತಿಳ್ಕೋಬೇಕು ಅಂತಂದರೆ ನೀನು ಈ ಜನ್ಮ ಎತ್ ಬಂದರೂ ಸಾಧ್ಯ ಆಗಲ್ಲ. ಅವಳು ಎಂಥ ಹುಡುಗಿ, ಒಂದು ಒಳ್ಳೆ ಮನಸ್ಸಿರೋ ಹುಡುಗಿ, ಒಂದು ಪ್ರಾಣಿಗೂ ಸಹ ಅವಳು ನೋವು ಮಾಡಲ್ಲ ಅಂಥ ಹುಡುಗಿ, ಅಂಥ ಹುಡುಗಿನೇ ನೀನು ಇವತ್ತು ಏನು ಮಾಡೋಕ್ಕೆ ಅಂತ ಹೊರಟಿದ್ದೆ ಅಂತ ಹೇಳ್ತಾ ಇರ್ತಾನೆ. ನೋಡು, ಅವಳಿಗೂ ನಂಗೂ ಏನು ಸಂಬಂಧ ಅಂತ ಕೇಳ್ತಿದ್ದೆ, ಇವತ್ತು ಹೇಳ್ತೀನಿ ಕೇಳ್ಕೊಳ್ಳೋ. ಆ ಭೂಮಿಗೂ ಆಕಾಶಕ್ಕೂ ಇರುವ ಸಂಬಂಧ, ಆ ಬೆಳಕಿಗೆ ಸೂರ್ಯನಿರೋ ಸಂಬಂಧ, ಆ ಹೃದಯಕ್ಕೆ ಗಾಳಿ ಇರೋ ಸಂಬಂಧ. ಇವಾಗಲಾದ್ರೂ ನಿನಗೆ ಅರ್ಥ ಆಯ್ತಾ? ಆ ಬೆಳಕಿಗೆ ನೀನು ಕಮೆಂಟ್ಸ್ ಕೊಡೋ ಅವಶ್ಯಕತೆ ಇಲ್ಲ. ಏನಾದರೂ ಕಮೆಂಟ್ ಕೊಡೋಕೆ ಬಂದರೆ ನಾನು ನಿನ್ನ ಸುಮ್ಮನೆ ಬಿಡಲ್ಲ ಅಂತ ವಿರಾಟ್ ಹೇಳ್ತಾ ಇರ್ತಾನೆ. ಆಗ ಅಮಿತ, ಏ ಏನು ಈ ಪಿ ಎಗೋಸ್ಕರ ನೀನು ನನ್ನನ್ನೇ ಹೊಡಿತೀಯ, ನನ್ನನ್ನೇ ಎಷ್ಟು ಬೈತಿದ್ಯಾ, ನೀನು ನೋಡ್ಕೊತೀನಿ ಕಣೋ ಅಂತ ಹೇಳ್ತಾ ಇರ್ತಾನೆ. ಆವಾಗ ವಿರಾಟ್ ಅಮ್ಮ ಬಂದೊಂದು ಕೆನ್ನೆಗೆ ಸರಿಯಾಗಿ ಹೊಡಿತಾಳೆ.
ಹೊಡೆದ್ಬಿಟ್ಟು
ಅಮಿತ್ಗೆ ಹೇಳ್ತಾಳೆ, ಏನು ನಿಮ್ಮ ಅಪ್ಪ ಅಮ್ಮ ನಿನಗೆ ಒಳ್ಳೆ ಸಂಸ್ಕಾರ ಕಳ್ಸ್ಕೊಟ್ಟಿಲ್ವಾ ಅಂತ ಒಳ್ಳೆ ಹುಡುಗಿ ಮೇಲೆ ನೀನು ಈ ಥರ ಕೆಲಸ ಮಾಡ್ತಾ ಇದೀಯಾ, ನೀನು ಬೀದಿ ನಾಯಿಗೂ ಕಡೆ ಕಣೋ ಅಂತ ನೀಚ ಅಂತ ಬೈತಾ ಇರ್ತಾಳೆ. ನಾಚಿಕೆ ಮಾನ ಮರ್ಯಾದೆ ಏನಿಲ್ದಲೆ ತಲೆ ಎತ್ತಿ ಕೂಡ ಮಾತಾಡ್ತಾ ಇದೀಯಾ, ಹೋಗೋ ಈ ಮೊದಲು ಇಲ್ಲಿಂದ ಹೋಗೋ ಅಂತ ತಳ್ತಾಳೆ. ಅವಾಗ ಹೊರಗಡೆ ಹೋಗ್ತಾನೆ ಅಮಿತ್. ಅವಾಗ ಮಧು ಹತ್ರ ಬಂದು, ಮಧು ನೀನು ಸಂಕಟ ಪಡಬೇಡ ಕಣಮ್ಮ, ಇದೊಂದು ಕೆಟ್ಟ ಕನಸು ಅಂತ ಮರ್ತ್ಬಿಡು ಅಂತ ಹೇಳ್ತಾ ಇರ್ತಾಳೆ. ಅಮ್ಮ ನಾನು ಮಧುನ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ವಿರಾಟ್ ಮಧುನ ಅವ್ರ ಫ್ರೆಂಡ್ನ ಕರ್ಕೊಂಡು ಹೋಗ್ತಾನೆ. ಮನೆ ಹತ್ರ ಕರ್ಕೊಬರ್ತಾನೆ. ಕರ್ಕೊಬಂದ್ಬಿಟ್ಟು, ಮಧು ನೀನು ಈ ಥರ ಕಷ್ಟಪಡ್ದನೆ ನನಗೆ ನೋಡೋಕ್ಕಾಗಲ್ಲ, ಲೈಫ್ ಅಂದರೆ ಎಲ್ಲ ಕಡೆ ಸೇಫಾಗಿರಲ್ಲ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಕೆಲವೊಮ್ಮೆ ಭಯನೂ ಸಹ ನಮಗೆ ಪರಿಚಯ ಆಗ್ತದೆ. ಹಾಗೆ ಪ್ರಯಾಣ ಮಾಡಬೇಕಾದ್ರೆ ಯಾವಾಗಲೂ ಸಹ ಒಂದೇ ಥರ ಇರಲ್ಲ, ಕೆಲವೊಂದು ಸಲ ಅವಮಾನಗಳು ಸಹ ಎದುರಾಗ್ತವೆ ಅಂತ ಹೇಳ್ತಾ ಇರ್ತಾನೆ. ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ದೆ ನೀನು ಮುಂದಕ್ಕೆ ಹೋಗಬೇಕು, ನೀನು ಧೈರ್ಯಕ್ಕೆ ಕೇರ್ ಆಫ್ ಅಡ್ರೆಸ್ ಅಂತಂದಮೇಲೆ ಇಂಥವಕ್ಕೆಲ್ಲ ನೀನು ತಲೆ ಕೆಡಿಸ್ಕೋಬೇಡ. ನೋಡು, ಹಳ್ಳಿಗಳಲ್ಲಿ ಹೇಗೆ ಕೆಟ್ಟ ಜನ ಇರ್ತಾರೋ ಹಾಗೆ ಇಂಥ ಪಾರ್ಟಿಗಳಲ್ಲಿ ಇಂಥ ಸ್ಕೌಂಡರ್ಗಳು ಇದ್ದೇ ಇರ್ತಾರೆ ಮಧು, ಅದಕ್ಕೆಲ್ಲ ನೀನು ತಲೆ ಕೆಡಿಸ್ಕೋಬೇಡ, ಅದನ್ನೆಲ್ಲ ಅಲ್ಲೇ ಬಿಟ್ಬಿಟ್ಟು ನೀನು ಜೀವನದಲ್ಲಿ ಮುಂದೆನೇ ಬರೋದನ್ನ ಕಲ್ತ್ಕೊ ಅಂತ ಹೇಳ್ತಾ ಇರ್ತಾನೆ. ನೋಡು ಮಧು, ಇನ್ಮೇಲೆ ಒಂದು ಹನಿನೂ ಸಹ ನೀನು ಕಣ್ಣೀರು ಹಾಕ್ಬೇಡ, ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ಹೋಗಿ ಆಯಾಗಿ ನಿದ್ದೆ ಮಾಡು ಅಂತ ಹೇಳ್ತಾನೆ. ಶೈಲು ಹೋಗು ಕರ್ಕೊಂಡೋಗು ಮಧುನ ಅಂತ ಹೇಳ್ತಾನೆ. ಸರಿ ಸರ್ ಆಯಿತು ಅಂತ ಕರ್ಕೊಂಡು ಹೋಗ್ತಾಳೆ. ಆಗ ವಿರಾಟ್ ಅಲ್ಲಿಂದ ಹೊರಡ್ತಾನೆ. ಇನ್ನೊಂದು ಕಡೆ ಕಾಮಾಕ್ಷಿ ವಿರಾಟ್ ಅಮ್ಮನಿಗೆ ಹೇಳ್ತಾ ಇರ್ತಾಳೆ, ಅದಕ್ಕೆ ನೀವೇನು ತಲೆ ಕೆಡಿಸ್ಕೋತೀರಾ, ಇದೆಲ್ಲ ಕಾಮನ್ನು, ಪಾರ್ಟಿಲಿ ಸುಮ್ಮನೆ ಇರಿ, ಯಾರನ್ನೇನೇನು ಅನ್ನಂಗಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಏನಂದೆ ಕಾಮಾಕ್ಷಿ ನೀನು, ಅದೇನು ಪಬ್ಬ ಕ್ಲಬ್ಬ, ಅದು ನಮ್ಮ ಈವೆಂಟ್ ನಡೀತಾ ಇರೋದು, ಟ್ವೆಂಟಿ ಫೈವ್ ಇಯರ್ಸ್ ಸೆಲೆಬ್ರೇಟ್ ನಾವು ಮಾಡ್ತಾ ಇರೋದು, ಅಂಥದ್ರಲ್ಲಿ ಬಂದುಬಿಟ್ಟು ಈ ಥರನ ಮಾಡೋದು, ಮಧುಗೆ ಎಷ್ಟು ಅವಮಾನ ಆಯ್ತು, ಅವಳು ಎಷ್ಟು ಒಳ್ಳೆ ಹುಡುಗಿ, ಅಂಥವಳಿಗೆ ಯಾವಾಗಲೂ ಸಹ ಈ ಥರ ಆಗುತ್ತೆ, ಅವಳು ಎಷ್ಟು ಅಮಾಯಕಿ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಾಲಿನಿ ಮತ್ತು ಕ್ರಾಂತಿ ಮಾತಾಡ್ತಾ ಇರ್ತಾರೆ. ಶಾಲಿನಿ ಹೇಳ್ತಾಳೆ ಕ್ರಾಂತಿಗೆ, ನಮಗಿವಾಗ ಅವಮಾನ ಆಗಿದ್ದು ಅಂತ ಹೇಳ್ತಾ ಇರ್ತಾಳೆ. ನಿನಗೆಲ್ಲೇ ಆಯಿತು ಆಗಿದ್ದು ಮಧುಗಲ್ವಾ, ಮಧುಗೆ ಆ ಥರ ಬಿಹೇವ್ ಮಾಡಿದ್ಕೆ ತಾನೇ ಅಣ್ಣ ಅವನಿಗೆ ಹೊಡೆದ್ಬಿಟ್ಟು ಈ ಥರ ಹೇಳಿದ್ದು ಅಂತ ಹೇಳ್ತಾ ಇರ್ತಾಳೆ. ಅಯ್ಯೋ ಅದೆಲ್ಲ ಅರ್ಥ ಆಗ್ಲಿಲ್ವ ನಿನಗೆ, ವಿ ಕೆ ಅಂದರೆ ವಿರಾಟ್ ಕ್ರಾಂತಿ ಅಂತ ಅಂದ್ಕೊಂಡಿದ್ದೆ, ಆದರೆ ಮಧು ಹಿಂದೆ ಅಂತ ಎಲ್ಲ ಆಗಿದ್ದು, ಮಧು ಇಂದಲೇ ಅಂತೆ ಕ್ರಾಂಟ್ ಕಾಂಟ್ರಾಕ್ಟ್ ಎಲ್ಲ ಸಿಕ್ಕಿದ್ದು, ಮಧು ಇಂದಲೇ ಅಂತ ಈ ಕಂಪ್ನಿ ಎಲ್ಲ ಬೆಳೀತಾ ಇರೋದು ಅಂತ ನಿಮ್ಮ ಅಣ್ಣ ಹೇಳ್ತಿರೋದು ನೀನು ಕೇಳ್ಕೊಳ್ಳಿಲ್ವಾ ಅಂತ ಹೇಳ್ತಾ ಇರ್ತಾಳೆ ಶಾಲಿನಿ. ಇನ್ನೊಂದು ಕಡೆ ಶ್ರುತಿ ಅವ್ರ ಅಮ್ಮಂಗೆ ಹೇಳ್ತಿರ್ತಾಳೆ, ಅಲ್ಲಮ್ಮ ಭಾವ ಯಾವಾಗಲೂ ಮಧುನ ಮೆರೆಸ್ತಾ ಇರ್ತಾರೆ, ಅಟ್ಟಕ್ಕೆ ಏರಿಸ್ತಾ ಇರ್ತಾರೆ. ನನಗಂತೂ ನೋಡಿ ನೋಡಿ ಸಾಕಾಗಿದೆ, ಇದಕ್ಕೋಸ್ಕರ ನಾವು ಬದುಕಿದ್ದೀವ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಅವ್ರ ಅಮ್ಮ ಹೇಳ್ತಾಳೆ, ಹೌದು ಇನ್ನೇನು ಮಾಡೋದು, ಕಾಲ ಕೂಡಿದ್ರೆ ಮದುವೆನೂ ಸಹ ಆಗಿಬಿಟ್ಟು ಮನೆಗೆ ಕರ್ಕೊಬರ್ತಾನೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ ಇಬ್ಬರು. ಅವಾಗ ಶ್ರುತಿ, ಅಮ್ಮ ಈ ಥರ ಏನಾದ್ರು ಆಯಿತು ಅಂದರೆ ಮೊನ್ನೆ ನಾನು ಟ್ಯಾಬ್ಲೆಟ್ ತೊಗೊಂಡೆ, ಇವಾಗ ನಾನು ಸೂಸೈಡೇ ಮಾಡ್ಕೋಬೇಕಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಾಲಿನಿ ಹೇಳ್ತಾ ಇರ್ತಾಳೆ, ಬಾವ ಒಂದ್ಸಲನಾದರೂ ನಿಮ್ಮ ಹೆಸರು ಹೇಳಿದ್ರ, ಅಲ್ಲಿ ಏನು ನಿಮ್ಮ ಹೆಸರನ್ನೇ ತೊಗೊಳ್ಳಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಬಿಡು, ಅಣ್ಣಂದಲ್ವ ಕಂಪ್ನಿ, ವಿ ಕೆ ಅಂದರೆ ಅಣ್ಣನೇ ಅಲ್ವಾ ಮೇಯ್ನು ಇರಬೇಕಾಗಿರೋದು, ಅದಕ್ಕೆ ಹೇಳಲಿಲ್ಲ ಅಂತ ಹೇಳ್ತಾ ಇದ್ದಾಳೆ. ಅಯ್ಯೋ ನನಗೆ ಅದೆಲ್ಲ ಪ್ರಾಬ್ಲಮ್ಮು, ನಿಮ್ಮ ಹೆಸರು ಹೇಳ್ದಿದ್ರು ಪರವಾಗಿಲ್ಲ, ಆದರೆ ಆ ಮೇಡಮ್ನ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾ ಇದ್ದಾನಲ್ಲ ಅದೇ ನನಗೆ ದೊಡ್ಡ ಪ್ರಾಬ್ಲಮ್ ಅಂತ ಕ್ರಾಂತಿಗೆ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಮಧು ವಿರಾಟ್ನ ಕೋಟ್ ಇಟ್ಕೊಂಡು ನೆನೆಸ್ಕೊಂಡು ಅಳ್ತಾ ಇರ್ತಾಳೆ. ಫಂಕ್ಷನಲ್ಲಿ ಆಗಿದ್ದ ಘಟನೆಗಳನ್ನೆಲ್ಲ ನೆನಪಿಸ್ಕೊಂಡು ಅಳ್ತಾ ಇರ್ತಾಳೆ. ಆವಾಗ ಶೈಲು ಬಂದುಬಿಟ್ಟು, ಯಾಕೆ ಅಳ್ತಾ ಇದೆಯಾ, ಈ ಕಡೆ ಕೂತ್ಕೊಂಡು ಅಳ್ತಾ ಇದೆಯಲ್ಲ ನೀನು, ಫಂಕ್ಷನ್ ಆಗಿದ್ದ ಕೆಟ್ಟ ಘಟನೆ ನೆನೆಸ್ಕೊಂಡು ಅಳ್ತಾ ಇದೆಯಾ, ಆ ಥರ ಯೋಚನೆ ಮಾಡಬೇಡ, ವಿರಾಟ್ ಸರ್ ನಿನ್ನ ಬಗ್ಗೆ ಒಳ್ಳೇದನ್ನೇ ಮಾತಾಡಿದ್ದಾರೆ, ಅಲ್ಲಿ ಆಗ್ತಿದ್ದ ಅನಾಹುತನ ತಡೆದಿದ್ದಾರೆ ಅಂತ ಹೇಳ್ತಿರ್ತಾಳೆ. ನೋಡು ಮಧು, ಪದೇ ಪದೇ ಕೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ, ಇನ್ನೊಂದ್ಸಲ ಕೇಳ್ತೀನಿ, ವಿರಾಟ್ ಸರ್ ಅಂತ ಒಳ್ಳೆ ವ್ಯಕ್ತಿನ ನೀನು ಮಿಸ್ ಮಾಡ್ಕೋಬೇಡ ಕಣೆ, ನಿನ್ನ ಫ್ಯೂಚರ್ ತುಂಬ ಚೆನ್ನಾಗಿರುತ್ತೆ, ಅವ್ರು ನಿಜವಾಗ್ಲೂ ನೀನು ಇಷ್ಟಪಡ್ತಿಲ್ಲ ಅಂತ ಒಂದೇ ಒಂದು ಸಲ ಹೇಳು, ನಾನು ಬೇಕಾದ್ರೆ ಇನ್ಮೇಲೆ ಯಾವತ್ತೂ ಈ ವಿಷಯನೇ ಕೇಳಲ್ಲ ಅಂತ ಹೇಳ್ತಾಳೆ.
ಮಧು, ಇಲ್ಲ ಕಣೆ, ನಾನು ಅವರನ್ನು ತುಂಬ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಶೈಲಿಗೂ ಸಹ ಖುಷಿ ಆಗುತ್ತೆ. ಗೊತ್ತಿಲ್ಲ ಮಧು, ಅವ್ರು ಹೇಗೆ ಬಂದರು ಅಂತ ನನಗೆ ಗೊತ್ತಿಲ್ಲ, ನನ್ನ ಮನಸ್ಸಲ್ಲಿ ಯಾವತ್ತೂ ಅವ್ರು ಬಂದುಬಿಟ್ಟಿದ್ದಾರೆ, ನನಗೆ ತುಂಬ ಇಷ್ಟ, ಆದರೆ ಏನು ಮಾಡೋದು, ನನ್ನ ಹಣೆ ಬರ ಸರಿ ಇಲ್ವಲ್ಲ, ಇಂಥ ಅವಳಿಗೆ ಇಂಥವ್ರು ಸಿಕ್ಬಿಟ್ರಲ್ಲ ಅಂತ ನನಗೆ ಬೇಜಾರಾಗ್ತಾ ಇದೆ ಅಂತ ಹೇಳ್ತಾಳೆ. ಜೊತೆಯಾಗಿ ನನ್ನ ನೆರಳಾಗಿ ನನ್ನ ಹಿಂದೆನೇ ನಿಂತ್ಕೊಂಡು ನನ್ನ ಎಲ್ಲ ಕಷ್ಟನ ಪರಿಹರಿಸ್ತಿದ್ದಾರೆ ಅಂತ ಹೇಳ್ತಾಳೆ. ಯಾವುದೇ ಕೆಟ್ಟದಾಗ್ದಂಗೆ ನನಗೆ ರಕ್ಷಣೆ ಮಾಡ್ತಾರೆ ಕಣೆ ಶೈಲು, ಅಂಥ ಹುಡುಗನೇ ತಾನೇ ಎಲ್ಲರೂ ಸೆಲೆಕ್ಟ್ ಮಾಡೋದು, ನನಗೂ ಸಹ ಅಂಥ ಹುಡುಗ ಸಿಕ್ಕಿದ್ದಾನೆ ಅಂತ ನನಗೆ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಶೈಲು, ನಾನು ನಿಜವಾಗ್ಲೂ ವಿರಾಟ್ ಸರ್ನ ತುಂಬ ಲವ್ ಮಾಡ್ತಾ ಇದ್ದೀನಿ ಅಂತ ಮಧು ಹೇಳ್ತಾ ಇರ್ತಾಳೆ. ಸಾಕು ಮಧು ಸಾಕು, ನಾಳೆನೇ ಹೋಗ್ಬಿಟ್ಟು ಈ ವಿಷಯನ ವಿರಾಟ್ ಸರ್ ಹತ್ರ ಹೇಳು ಅಂತಾಳೆ. ಹೇಗೆ ಹೇಳಲಿ, ನನ್ನ ಪರಿಸ್ಥಿತಿ ಹೀಗಿದೆ, ಸಮಾಜ ನನ್ನನ್ನು ಒಪ್ಕೊಳ್ಳುತ್ತಾ, ಅವ್ರು ಮಾತಾಡೋ ಮಾತನ್ನು ನನಗೆ ಕೇಳ್ಕೊಳ್ಳೋಕ್ಕಾಗಲ್ಲ ಅಂತ ಅಳ್ತಾ ಇರ್ತಾ ಇರ್ತಾಳೆ. ಇವಾಗಲೇ ಒಬ್ಬ ವ್ಯಕ್ತಿ ಬಂದು ನನಗೆ ತಾಳಿ ಕಟ್ಟಿ ನನ್ನ ವ್ಯಕ್ತಿತ್ವನೇ ಹಾಳು ಮಾಡಿದ್ದೀನಿ, ಅದನ್ನು ನಾನು ಸುಳ್ಳು ಅಂತ ಪ್ರೂಫ್ ಮಾಡಿ ನಾನು ಸಮಾಜಕ್ಕೆ ತೋರಿಸ್ಬೇಕು, ಅಲ್ಲಿವರೆಗೂ ನನ್ನ ಪ್ರೀತಿನ ಹೇಳ್ಕೊಳ್ಳಲ್ಲ ಶೈಲು ಅಂತ ಹೇಳ್ತಾ ಇರ್ತಾಳೆ.
ಆಗ ಶೈಲು ಹೇಳ್ತಾಳೆ, ಬೇಜಾರು ಮಾಡ್ಕೋಬೇಡ, ಆದಷ್ಟು ಬೇಗ ನಿನ್ನ ಸಮಸ್ಯೆ ಬಗೆಹರಿಸುತ್ತೆ, ವಿರಾಟ್ ಸರ್ ನಿನ್ನ ಜೊತೆ ಇದ್ದಾರೆ, ಈಗಲಾದರೂ ಒಪ್ಕೊಂಡಲ್ಲ ಅದೇ ನನಗೆ ಖುಷಿ ಅಂತ ಹಗ್ ಮಾಡ್ಕೋತಾಳೆ.
ಇನ್ನೊಂದು ಕಡೆ ಮನೆಗೆ ಬರ್ತಾನೆ ವಿರಾಟು. ಅವ್ರ ತಾಯಿ ಕೇಳ್ತಾಳೆ, ಮಧುನ ಬಿಟ್ಟು ಬಂದ್ಯಾ, ಅವಳು ತುಂಬ ಫೀಲ್ ಮಾಡ್ಕೊಂಡಿರ್ತಾಳೆ ಅಲ್ವಾ ಅಂತ. ಹೌದಮ್ಮ, ವ್ಯಕ್ತಿತ್ವ ಇರೋ ಹುಡುಗಿ ಅಲ್ವಾ, ತುಂಬ ಫೀಲ್ ಮಾಡ್ಕೋತಿರ್ತಾಳೆ, ತುಂಬ ಬೇಜಾರು ಮಾಡ್ಕೊಂಡಿದ್ಲು ಅಂತ ಹೇಳ್ತಾ ಇರ್ತಾಳೆ. ಅವಾಗ ಶಾಲಿನಿ ಬಂದು, ನೀವ್ಯಾಕೆ ಅದಕ್ಕೆ ಬೇಜಾರು ಮಾಡ್ಕೋತಾ ಇದ್ದೀರಾ, ಅಂಥದ್ದು ಏನಾಯಿತು ಅಂತ ಹೇಳ್ತಾ ಇರ್ತಾಳೆ. ಯಾಕೆಂದರೆ ಅವಳು ನನ್ನ ಎಂಪ್ಲಾಯಿ, ನನ್ನ ಪಿ ಎ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಬಾವ, ಎಲ್ಲರ ಮುಂದೆ ಎಂಪ್ಲಾಯಿನ ನೀನು ಈ ಥರ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದೆಯಲ್ಲ, ನಮ್ಮನ್ನು ನಮ್ಮ ಮನೆಯವ್ರನ್ನ ನೀನು ಇಂಟ್ರೊಡ್ಯೂಸ್ ಮಾಡಬೇಕು ಅಂತದ್ರಲ್ಲಿ ಅವಳನ್ನ ಏನು ಅಂದ್ಕೊಂಡು ನೀನು ಇಂಟ್ರೊಡ್ಯೂಸ್ ಮಾಡ್ತಿದ್ಯಾ ಅಂತ ಹೇಳ್ತಾಳೆ. ಅವಳೇನು ಅಂತ ನಿಮಗೆ ಹೇಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾನೆ. ಹೌದು, ನಮಗೆ ಹೇಳೋ ಅವಶ್ಯಕತೆ ಇಲ್ಲ, ಆದರೆ ನೀವು ಪ್ರಪಂಚಕ್ಕೆಲ್ಲ ತೋರಿಸ್ಬಿಟ್ರಲ್ಲ ಬಾವ ಅಂತ ಹೇಳ್ತಾ ಇರ್ತಾಳೆ.
ಅಲ್ಲ ಬಾವ, ಒಬ್ಬ ಎಮ್ ಡಿ ಜೊತೆ ಒಬ್ಳು ಪಿ ಎ ಈ ಥರ ನಡ್ಕೊಬಂದರೆ ಸಮಾಜ ಏನಂತಾರೆ ಅಂತ ಹೇಳ್ತಾ ಇರ್ತಾರೆ. ಯಾರು ಏನಾರು ಅಂದ್ಕೊಳ್ಳಿ, ನಾನು ತಲೆ ಕೆಡಿಸ್ಕೊಳ್ಳಲ್ಲ, ನಿನಗೆ ಹೇಳೋ ಅವಶ್ಯಕತೆ ನಮಗಿಲ್ಲ, ಯಾರು ಏನಾದರೂ ತಿಳ್ಕೊಳ್ಳಿ, ಅರ್ಹತೆ ಇರೋರಿಗೆ ಅಷ್ಟೇ ನಾನು ಹೇಳೋದು, ಅದಕ್ಕೂ ಮೀರಿ ಹೇಳಬೇಕು ಅಂದರೆ ಮಧು ಅಂದರೆ ನನಗಿಷ್ಟ, ಅವಳಿಗೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ ಅಂತ ಹೇಳ್ತಾರೆ. ಎಲ್ಲರೂ ಶಾಕಾಗಿ ನಿಂತ್ಕೋತಾರೆ. ಆಮೇಲೆ ಆಚೆ ಬಂದುಬಿಟ್ಟು ಶ್ರುತಿ ಅವರಮ್ಮ ಶಾಲಿನಿ ಎಲ್ಲರೂ ಯೋಚನೆ ಮಾಡ್ತಾ ಇರ್ತಾರೆ ಏನು ಮಾಡೋದು ಅಂತ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.